ಹಾಸನದಲ್ಲಿ ಪುಂಡರ ಹಾವಳಿ ನಿಲ್ತಾ ಇಲ್ಲ. ಹಾಸನದಲ್ಲಿ ಪುಂಡನೋರ್ವ ಬಾಲಕಿಯನ್ನ ಹಿಂಬಾಲಿಸಿ ಮನೆವರೆಗೂ ಕೂಡ ಬಂದು ಮನೆಗೆ ಬಂದ ನಂತರವೂ ಕೂಡ ಆಕೆಗೆ ಸಿಗ್ನಲ್ ಅನ್ನ ಕೊಟ್ಟು ಎಚ್ಚರಿಕೆ ಕೊಟ್ಟು ಹೋಗಿರ್ತಕ್ಕಂಥ ಆತಂಕಕಾರಿ ಬೆಳವಣಿಗೆ ನಡೆದಿದೆ. ಹಾಸನದಲ್ಲಿ ಪುಂಡನೊಬ್ಬ ಈ ತರ ಕಾಟ ಕೊಟ್ಟಿರ್ತಕ್ಕಂಥದ್ದು. ಶಾಲೆಯಿಂದ ಮನೆಗೆ ಬರ್ತಾ ಇದ್ದ ಬಾಲಕಿಯನ್ನ ಪುಂಡರು ಹಿಂಬಾಲಿಸಿದ್ದಾರೆ. ಶಾಲಾ ಬಾಲಕಿಯೊಬ್ಳು ಶಾಲಾ ವಾಹನದಿಂದ ಕೆಳಗಿಳಿದು ಮನೆ ಹತ್ತಿರ ಬರುವಾಗ ಅಪರಿಚಿತ ಯುವಕನೊಬ್ಬ ಫಾಲೋ ಮಾಡಿದ್ದಾನೆ. ಯುವಕನನ್ನ ನೋಡಿದ ಬಾಲಕಿ ಕಿರುಚಾಡಿದ ಘಟನೆ ನಡೆದಿದೆ. ಅಂಡ್ ಕೂಡಲೇ ಅದೃಷ್ಟವಶಾತ್ ಮನೆ ಅಲ್ಲೇ ಹತ್ತಿರದಲ್ಲಿದ್ದಂತ ಸಂದರ್ಭದಲ್ಲಿ ಯುವತಿ ಹೋಗಿ ಮನೆಯ ಗೇಟ್ ಬಾಗಿಲನ್ನ ಹಾಕೊಂಡು ನಿಂತಾಳೆ. ಈ ಸಂದರ್ಭದಲ್ಲಿ ಆತ ಕೈ ಸನ್ನೆಯನ್ನ ಮಾಡಿರ್ತಕ್ಕಂಥದ್ದು, ಅದಕ್ಕೆ ಯುವತಿ ಪ್ರತಿರೋಧವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಸಿಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರ್ತಕ್ಕಂಥದ್ದು. ಪೆನ್ಷನ್ ಮಾಲ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಅವ್ನು ಯಾವನ ಈಡಿಯಟ್ ಎಳಕ ಬಂದು ಕೈಕಾಲು ಮುರಿದಾಕಿ ನಾಲ್ಕು ನಾಳೆ ಯಾರು ಈ ತರದ ಕೆಲಸ ಮಾಡಬಾರ್ದು. ಎಲ್ಲಿದ್ದೀವ್ರಿ ನಾವು? ಹಾಸನದಲ್ಲಿ ಹಾಡಾಗಲೇ ಇವತ್ತು ಬಾಲಕಿಯರು ಯುವತಿಯರು ಓಡಾಡಕ್ಕಾಗ್ತಾ ಇಲ್ಲ. ಫಾಲೋ ಮಾಡ್ಕೊಂಡ್ ಬರ್ತೀರಿ, ಮನೆಯವ್ರಿಗೂ ಫಾಲೋ ಮಾಡ್ಕೊಂಡ್ ಬಂದು ಸಿಗ್ನಲ್ ಮಾಡಿ ಎಚ್ಚರಿಕೆ ಕೊಟ್ಟು ಹೋಗ್ತೀರಿ ಅನ್ನೋದಾದ್ರೆ ಲಾ ಅಂಡ್ ಆರ್ಡರ್ ಕತೆ ಏನ್ರಿ? ಆ ಒಂದು ಸೌಜನ್ಯ ಸಾವಿಗೆ ನ್ಯಾಯ ಬೇಕು ಅಂತ ನಾವು ಇವತ್ತವರೆಗೂ ಹೋರಾಡ್ತಾ ಇದ್ದೀವಿ, ದಶಕಗಳು ಕಳೆದ್ರು ಕೂಡ ಇನ್ನೂ ಅದಕ್ಕೊಂದು ನ್ಯಾಯ ಕೊಡ್ಸಕ್ಕಾಗ್ತಾ ಇಲ್ಲ. ಇಂತಹದ್ರಲ್ಲಿ ಶಾಲೆ ಮುಗಿಸ್ಕೊಂಡು ಮನೆಗ್ ಬರ್ತಾ ಇರ್ತಕ್ಕಂಥ ಬಾಲಕಿ, ಶಾಲಾ ಬಾಲಕಿಯನ್ನ ಫಾಲೋ ಮಾಡ್ತಾನೆ ಒಬ್ಬ ಯುವಕ ಅನ್ನೋದಾದ್ರೆ ಅದು ಹಾಡಗಲೆ. ನೂತನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶುಭನ್ವಿತ ಹಾಸನಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಬಂದಿದ್ದಾರೆ. ಹೊಸತು ಹಾಸನ ಜಿಲ್ಲೆ, ಫೈನ್, ಬಟ್ ಇಂಥವರಿಗೆ ಇವರ ಅವಧಿಯಲ್ಲಾದರೂ ಇವರ ಅವಧಿಯಲ್ಲಾದ್ರೂ ಇಂತಹ ಪುಂಡಾಟಿಕೆಗಳಿಗೆ ಬ್ರೇಕ್ ಬೀಳುತ್ತೆ ಅಂತ ನಾವು ನಂಬಿದ್ದೀವಿ. ಒಂದಿಷ್ಟು ಕಾಲಾವಕಾಶ ಬೇಕಾಗುತ್ತೆ ನೂತನ ಎಸ್ ಪಿ ಅವರಿಗೆ. ಅಂಡ್ ಈ ವಿಷಯದಲ್ಲಿ ಒಬ್ಬರಿಗೆ ಕೊಟ್ಟಂತ ಶಿಕ್ಷೆ ಮತ್ತೊಬ್ಬರಿಗೆ ಮಾದರಿ ಆಗಬೇಕು. ನಾಳೆ ಯಾವನು ಈ ತರದೊಂದು ಯೋಚನೆ ಮಾಡಕ್ ಹೆದರ್ಕೊಂಬೇಕು, ಆ ತರ ಶಿಕ್ಷೆ ಕೊಡ್ಬೇಕು.